ದರ್ಶನ್ ಅವರ ಬೇಲ್ ಅಪ್ಲಿಕೇಶನ್ ಸುಪ್ರೀಂ ಕೋರ್ಟ್ನಲ್ಲಿ ಅವ್ರದ್ದು ರದ್ದಾಗಿದೆ ಅವ್ರನ್ನ ಆರೋಪ ಮಾಡಪ್ಪ ಆರ್ಡರ್ ಆಗಿದೆ ಆ ಇದು ನಮಗೆ ನ್ಯಾಯದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ನಂಬಿಕೆ ಅದೆಲ್ಲ ಬಂದಿದೆ ಹೈಕೋರ್ಟ್ನಾಗ ಅವ್ರಿಗೆ ಸಿಕ್ಕಾಗ ನಮಗೆ ಸ್ವಲ್ಪ ಆತಂಕ ಆಗಿತ್ತು ಆದರೆ ಸರ್ಕಾರದವರು ದೊಡ್ಡ ಮನಸ್ಸು ಮಾಡಿ ಒಂದು ವಿಶೇಷ ತನಿಖೆ ತಂದು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಿದ್ದು ನಮಗೆ ಭಾಳ ಇದಾಗಿತ್ತು ಅದರಂತೆ ನ್ಯಾಯವಾದಿಗಳ ಒಂದು ತೀರ್ಮಾನ ನ್ಯಾಯಮೂರ್ತಿಗಳು ಇವತ್ತು ಆ ಬೇಲ್ ರದ್ದು ಮಾಡಿದ್ದಾರೆ ಅದಕ್ಕೆ ನಾವು ಇಡೀ ಕರ್ನಾಟಕದಲ್ಲಿ ತಿಳಿದು ಹೇಗೆ ಅಂದರೆ ಯಾವುದೇ ಅಪರಾಧಿ ತಕ್ಷಣಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಹೈಕೋರ್ಟ್ ಸುಪ್ರೀಂ ಕೋರ್ಟು ಎಲ್ಲರಿಗೂ ತಿಳಿಸಿಕೊಟ್ಟ ಇದರಿಂದ ನಮಗೆ ಒಂದು ರೀತಿ ಸಮಾಧಾನ ಇದೆ ಸರ್ಕಾರ ಸರ್ಕಾರದ ಬಗ್ಗೆ ಮತ್ತು ನ್ಯಾಯದ ಬಗ್ಗೆ ನಮಗೆ ಹೆಚ್ಚಿನ ಇನ್ನೂ ನಂಬಿಕೆ ವಿಶ್ವಾಸ ಹುಟ್ಟಿದೆ ಮುಂದೆ ಇನ್ನೂ ಕೂಡ ಈ ಈ ತೀರ ಈ ಕೇಸ್ನಲ್ಲಿ ನಮ್ಮ ನ್ಯಾಯ ಸಿಗುತ್ತೆ ಅಪರಾಧಗಳಿಗೆ ಶಿಕ್ಷೆ ಆಗುತ್ತೆ ಅಂತ ನಂಬಿಕೆ ಇದೆ ಅದರಿಂದ ನಮ್ಗೆ ಇನ್ನೊಂದು ಏನು ನೋವು ಅಂದರೆ ನಾವು ಸರ್ಕಾರಕ್ಕೆ ನಮ್ಮ ಕೆಲಸ ನೌಕರಿ ಬಗ್ಗೆ ಹೇಳಿ ಅವರು ಕಾನೂನಲ್ಲಿ ಅವಕಾಶಗಳನ್ನ ಕಾಣಿಸ್ತಾರೆ ಯಾರು ಮತ್ತು ಇನ್ನು ಒಂದು ಪರಿಹೇ ಪರಿಹಾರ ಕೂಡ ಿಲ್ಲ ನಮಗೆ ನಮಗೆ ಬಾಲಿ ಈ ಥರ ಮನೆ ಬಲೆಯಲ್ಲಿ ಕಿರುಕಿ ಇದೆ ಆತಂಕ ಇದೆ ಅದನ್ನ ಮಾಡಿ ಸರ್ಕಾರವನ್ನು ಪರಿಹಾರ ಮಾಡಬೇಕು ಈ ಕೆಳಗಡೆ ಕೇಟ್ಗಳಲ್ಲಿ ಕೇಸ್ಗಳಲ್ಲೂ ಸ್ವಲ್ಪ ತೀವ್ರವಾಗಿ ನಡೆಸುವಂಥ ವ್ಯವಸ್ಥೆ ಮಾಡಬೇಕು ಯಾಕಂದರೆ ಒಂದು ವರ್ಷ ಆದಮೇಲೆ ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮಾಡಬೇಕು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅಂತ ನಮ್ಮ ಮಾಹಿತಿ ಇಲ್ಲ ಆದರೆ ಅದನ್ನು ಸ್ವಲ್ಪ ತೀವ್ರವಾಗಿ ಅದು ನಾನು ವಿಚಾರಣೆಯಾಗಿ ಆದಷ್ಟು ಬೇಗ ಅದು ಮನೆ ಹಂತಕ್ಕೆ ಬರಲಿ ಅಂತ ನಾನು ಆಶೆ ಮಾಡ್ತೀನಿ ಕೂಡ ಹೇಳಿದೆ ಯಾರೇ ದೊಡ್ಡವರಾದರೂ ಕೂಡ ಕಾರಣ ಮುಂದೆ ಎಲ್ಲ ಒಂದೇ ಅಂತ ಹೇಳಿದೆ ಹೌದು ಅದು ಅದು ಸಾಬೀತಾಗಿದೆ ಇವತ್ತು ಕೋರ್ಟ್ ಮುಂದೆ ಸಾಬೀತಾಗಿದೆ ಏನಪ್ಪ ಹೀಗೆ ನಮಗೆ ನೋವಿನ ಬಗ್ಗೆ ಇತ್ತು ನಮಗೆ ಮಗ ಕಳ್ಕೊಂಡಿದ್ದು ಒಂದು ಚಿಂತೆ ಆಮೇಲೆ ನ್ಯಾಯಾಂಗದಲ್ಲಿ ಅವ್ರಿಗೆ ಎಲ್ಲ ಸವಲತ್ತು ಸಿಗ್ತಾ ಇರೋದು ಒಂದು ಚಿಂತೆ ನಮಗೇನು ಆತಂಕ ಇತ್ತು ಆದರೂ ಕೂಡ ನಂಬಿಕೆಯೂ ಇತ್ತು ಆದರೆ ಈ ಸುಪ್ರೀಂ ಕೋರ್ಟ್ ಅದನ್ನು ಫೈನಲ್ ಆಗಿ ಅದು ಮಾಡಿರೋದ್ರಿಂದ ಇನ್ನೂ ಹೆಚ್ಚಿನ ವಿಶ್ವಾಸ ನಮಗೆ ನ್ಯಾಯಾಂಗದ ಬಗ್ಗೆ ಸರ್ಕಾರದ ಬಗ್ಗೆ ಮೂಡಿದೆ ನಾವು ಮತ್ತು ಈ ಈ ವಿಚಾರದಲ್ಲಿ ಸರ್ಕಾರ ಮತ್ತು ನ್ಯಾಯಾಂಗವನ್ನು ಅಭಿನಂದಿಸ್ತೇವೆ ಮತ್ತು ಅವರಿಗೆ ನಮಸ್ಕಾರ ಹೇಳ್ತೀವಿ ಸರಿಯಾ ಕೋರ್ಟ್ ತೀರ್ಪು ಬರೋ ಸಂದರ್ಭದಲ್ಲಿ ತಾವು ಪೂಜೆ ಕೂತಿದ್ರು ಇಲ್ಲ ನಾ ಹಂಗೇನಿಲ್ಲ ಮಾಮೂಲಿ ಪೂಜೆ ಅಷ್ಟೇ ನಮ್ಮದು ಅದನ್ನೇನಿಲ್ಲ ನಾವು ಏನಿಲ್ಲ ನಮಗೆ ಒಂದು ನ್ಯಾಯ ದೊರಿತಪ್ಪ ನಾವು ಬೇರೆ ಮಗ ಸಸಿಗೆ ಒಂದು ಆಧಾರ ಆಗಪ್ಪ ಮಾರ್ಗ ತೋರಿಸ್ತಾ ನಾನು ಬೇಕು ಅಷ್ಟೇ ಅದೇ ಸಂದರ್ಭದಲ್ಲಿ ಮನೆಯವರು ಬಂದು ಹೇಳಿದ್ರು ಕ್ಯಾನ್ಸಲ್ ಆಯ್ತು ಹೌದು ನಾನು ಪೂಜೆ ಮಾಡೋ ಟೈಮಲ್ಲಿ ನಮ್ಮ ಮನೆಯವರು ನನಗೆ ಸಾಮಾನ್ಯವಾಗಿ ಹನ್ನೊಂದು ಗಂಟೆ ಕೋರ್ಟ್ ಆಗುತ್ತೆ ಹನ್ನೆರಡು ಗಂಟೆ ಮೇಲೆ ಆಗ್ಬೋದು ಅಂತ ಒಂದು ಏನೋ ನಂಬಿಕೆ ಇತ್ತು ಅದು ಇಷ್ಟೊಳಗೆ ಆಗಿರೋದು ನಮ್ಮ ಮನೆ ಪೂಜೆ ಟೈಮಲ್ಲಿ ಹೇಳಿದರು ನಮ್ಮ ಮನೆ ಅಂತ ದೇವರ ಅನುಕೂಪೆನೇ ಇತ್ತು ನಂಗೆ ಆಯ್ತು ಹಾಂ ದೇವರ ಅನುಕೃಪೆನೇ ಇತ್ತು ಯಾವ್ದು ದೇವರ ಅನುಗ್ರಹ ಆಶೀರ್ವಾದ ಗುರುಗಳ ಆಶೀರ್ವಾದ ಭಾಳಷ್ಟು ಜನರುಗಳು ನಮಗೆ ಗುರುಗಳು ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿದ್ದಾರೆ ಎಲ್ಲ ಧರ್ಮದ ಗುರುಗಳು ಎಲ್ಲ ಜಾತಿ ಗುರುಗಳು ಅವ್ರ ಮನೆ ತನಕ ಬಂದು ಎಲ್ಲರಿಗೂ ನಮಗೆ ಧೈರ್ಯ ಆತ್ಮಸ್ಥೈರ್ಯ ಎಲ್ಲ ಕೊಡ್ತಾರೆ ನೀವು ಮಾಧ್ಯಮದವರು ಕೂಡ ನಮಗೆಲ್ಲ ಇಲ್ಲಿವರೆಗೂ ಸಹಕಾರ ಕೊಟ್ಟಿದ್ರೆ ಆ ಬಗ್ಗೆ ನಾವು ಎಲ್ಲ ಮಾಧ್ಯಮ ಟಿ ವಿಯವರೆಗೂ ಪ್ರೆಸ್ನವರಿಗೂ ಪೇಪರ್ನವರಿಗೂ ಎಲ್ಲರೂ ಕೂಡ ಧನ್ಯವಾದ ಹೇಳ್ತೀವಿ ಥ್ಯಾಂಕ್ ಯು